ಏನು ಇವತ್ತಿನ ಮುಧೋಳ ಹೋರಾಟದ ಸಭೆ ಏನಾಯ್ತು, ಮುಧೋಳದ PWIB ಒಳಗ ಜಿಲ್ಲಾ ಉಸ್ತುವಾರಿ ಮಂತ್ರಿ, DC ಅವರು, SP ಅವರು, ರೈತರು ಮತ್ತು ಕಾರ್ಖಾನೆಯವರು ಬಂದಿರು. ಏನು ಇವತ್ತಿನ ಹೋರಾಟ ಒಂದು ಯಶಸ್ವಿ ಅಂದ್ರೆ ಬಹಳ ಮುಖ್ಯವಾದದ್ದು. ಏನು 6-7 ವರ್ಷದಿಂದ ಹಳೆ ಬಾಕಿ ಇತ್ತಲ್ಲ, ಆ ಹಳೆ ಬಾಕಿ ವಸೂಲಿ ಆತು. ಆಮೇಲೆ 125 ಕೋಟಿ ರೂಪಾಯಿ ಬಾಕಿ ಇರುವಂತದನ್ನ ಈಗ 100 ಕೋಟಿ ರೂಪಾಯಿ ಮೊದಲು ನಾವು ಹೋರಾಟಗಾರ ವಸೂಲಿ ಮಾಡ್ಕೊಂಡಿದ್ವಿ. ಈಗ ಸರ್ಕಾರ ಉಸ್ತುವಾರಿ ಮಂತ್ರಿ ಅವರು ಏನು ಒಂದು 25 ಕೋಟಿ ರೂಪಾಯಿ ಬಾಕಿ ಇತ್ತಲ್ಲ, ಇನ್ನು 2-3 ದಿನದಾಗ ನಾವು ಕೊಟ್ಟು ಬಿಡ್ತೀವಿ ಅಂತೇಳಿ ಅವರೆಲ್ಲ ಒಪ್ಪಿಗೆ ಪತ್ರ ನಮ್ಗೆ ಕೊಡ್ತಾರೆ. ಈ 3 ಗಂಟೆಗೆಲ್ಲ ಕಾರ್ಖಾನೆ ಮಾಲೀಕರು ಹಳೆ ಬಾಕಿ ವಸೂಲಿ ಕಾರ್ಯಕ್ರಮ. ಆಮೇಲೆ 3300 ಸರ್ಕಾರ ಸಿಹಿ ಸುದ್ದಿ ಅಂದ್ರಲ್ಲ, ಅಲ್ಲಿ ಬಹಳ ಮೋಸದ ಒಂದು ಕಾರ್ಯಕ್ರಮ ಇತ್ತು. ರಿಕವರಿ ಯಾವಾಗೂ ಒಪ್ಪಿಲ್ಲ. ಆ ರಿಕವರಿಯಲ್ಲಿ ಹೆಂಗ್ ಮೋಸ ಇತ್ತಾರ, 10.25ಕ್ಕ 3100 ಮ್ಯಾಲ್ ಚಿಲ್ಲರೆ ಹಾಕಿತ್ತು. ಆದ್ರೆ 11.25 ಮಾತ್ರ 3000 ಹಾಕಿತ್ತದ. ಈಗ ಏನಾಗೈತಿ ಅಂದ್ರ ಒಟ್ಟ ಏಕಾಲಕ್ಕೆ 3200 ರೂಪಾಯಿ ಕೊಡ್ಬೇಕನ್ನುವಂತ ವಿಷಯ ಬಂದಾಗ ಅಲ್ಲಿ ಕನಿಷ್ಠ ರೈತರಿಗೆ, ಒಬ್ಬ ರೈತನಿಗೆ 1 ಟನ್ ಕಬ್ಬಿಗೆ 200 ರೂಪಾಯಿ ಅಲ್ಲಿ ಜಾಸ್ತಿ ಕರೆಕ್ಟಾಗಿ ಸಿಕ್ತು. ಅಂದ್ರೆ 50ರಿಂದ 60 ರೂಪಾಯಿ ರೈತರಿಗೆ ಹೆಚ್ಚಾತ ಸಿಕ್ತು. ಅದೊಂದು ತೃಪ್ತಿ. ಮೊದಲ ಹೋರಾಟದ ವಿಶೇಷವಾದಂತಂದ್ರೆ ಏನಂದ್ರೆ, ಈಗ ಕಬ್ಬಾದ 14 ದಿನದಾಗ ಬಿಲ್ ಕೊಡ್ಬೇಕಂತ ಒಂದು ಈ ವರ್ಷದಿಂದ ಒಂದು ನಿಯಮ ಜಾರಿ ಆತಲ್ಲ, ಇದು ಬಹಳ ಮುಖ್ಯವಾಗಿರುವಂತದ್ದು ನಾವು ಹೇಳಕ್ ಬಯಸ್ತೀವಿ. ಆಮೇಲೆ ಇನ್ನೊಂದು, ಈ ವರ್ಷ ಈಗಿಂದ ಚಾಲು ಮುಚ್ಚಲಿಕ್ಕೆ ಬರ್ತಾ 3 ಗಂಟೆ ಕೊಡ್ತಾರೆ ಈಗ ಅವರು. 14 ದಿನದಾಗ ಬಿಲ್ ಕೊಡ್ಬೇಕು, 2 ದಿನದಾಗ ಹಿಂದಿನ ಏನು 20 ಕೋಟಿ ರೂಪಾಯಿ ಬಾಕಿ ಕೊಡ್ಬೇಕು. ಆಮೇಲೆ ಈಗೇನ ಕೊಡ್ಬೇಕಾದಂತ ರೊಕ್ಕ ಇನ್ನ 3200 ರೂಪಾಯಿ ಕೊಡ್ತಾರಲ್ಲ, ಮೊದಲೇ ಕಂತಿನ ಹಣ ಕೊಡ್ತಾರ.
ಮುಧೋಳ್ ರೈತರ ಹೋರಾಟಕ್ಕೆ ಸಂದು ಜಯ ಅಂತ.
ಈ 3 ಪಾಯಿಂಟ್ ಜಯ ಸಿಕ್ಕೈತಿ. ಆದ್ರ ಮೊದಲೇ ಕಂತಿನ ಹಣ ಅಂತ ಏನ ಘೋಷಣೆ ಆಯ್ತಲ್ಲ, ಅದು ಒಂದು ಸ್ವಲ್ಪ ಮುಜುಗರ ಆಯ್ತು. ಅನಿವಾರ್ಯ ಈಗ ರೈತರಲ್ಲಿ ಒಂದಿಷ್ಟು ಕನ್ಫ್ಯೂಷನ್ ತತ್ತಲ್ಲ, ಆ ಕಾರಣಕ್ಕೆ ನಾವು ಅನಿವಾರ್ಯ ಸರಿ ಅದನ್ನ ಒಪ್ಕೋಬೇಕಾಗೈತಿ. ಆ ಮುಂದಿನ ದಿನಮಾನದಲ್ಲಿ ರೈತರೆಲ್ಲ ಒಗ್ಗಟ್ಟಾಗಿ ಹೋರಾಟದ ಹಾದಿ, ಹೋರಾಟದ ನಿಯಮಗಳಲ್ಲಿ ಒಗ್ಗಟ್ಟಾಗಬೇಕಂತೇಳಿ ತಮ್ಮಲ್ಲಿ ವಿನಂತಿ.